Hi hello Guru, welcome back to my YouTube channel. Guru, YouTube ಯಾರ್ಯಾರು ಇವಾಗ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ನಿಮ್ದೊಂದು ಚಾನಲ್ ಇದೆ, ನಿಮ್ದೊಂದು ಚಾನಲ್ ಮಾನಿಟೈಸೇಷನ್ ಆಗಿದೆ ಅಥವಾ ಇನ್ನು ಫ್ಯೂಚರಲ್ಲಿ ಮಾನಿಟೈಸೇಷನ್ ಮಾಡ್ಬೇಕನ್ನುವಂಥ ಪ್ಲ್ಯಾನ್ ಇದೆ ಅಂತ ಅಂದರೆ ನಿಮಗೆ ಒಂದು ಇವಾಗ youtube ಬಂದಿರುವಂಥ ಈ ಒಂದು ಅಪ್ಡೇಟು ನಿಮಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಇದರಿಂದ ನೀವು ಒಳ್ಳೆ ವ್ಯೂಸ್ ತಗೋಬೋದು, ಒಳ್ಳೆ ಲೈಕ್ಸು, ಒಳ್ಳೆ ಫಾಲೋವರ್ಸು, ಒಳ್ಳೆ ಅರ್ನಿಂಗ್ ಕೂಡ ಮಾಡ್ಬೋದು. ಅದು ಯಾವ ರೀತಿ ಅಂತ ನೋಡೋಣ. ಇದೇ ಚಾನಲ್ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ಈ ಕೂಡಲೇ ಈ ಒಂದು youtube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಅನ್ನ ಕಂಪ್ಲೀಟ್ ಮಾಡೋಣ. ಸೊ ಇವಾಗ ಒಂದು ಅಪ್ಡೇಟ್ ಬಂದಿದೆ, ಏನಪ್ಪಾ ಅಂತಂದ್ರೆ ಇವಾಗ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಸುಮಾರು ಜನ ರೀಲ್ಸ್ ಅಲ್ಲಿ ನೋಡಿರ್ತೀರಾ, ಈ ಕೊಲಾಬನ್ನ ಮಾಡಿರ್ತಾರೆ, ಅಂದ್ರೆ ರೀಲ್ಸ್ ಅನ್ನ ಕೊಲಾಬ್ ಮಾಡಿರ್ತಾರೆ. ಇವರ ಒಂದು ಅಕೌಂಟ್ ಅಲ್ಲಿ ಶೋ ಆಗ್ತಿರುತ್ತೆ ಮತ್ತು ಅವರ ಒಂದು ಅಕೌಂಟ್ ಅಲ್ಲಿ ಕೂಡ ಶೋ ಆಗುತ್ತೆ. ಇವ್ರಿಗೆ ಒಂದು ಐನೂರು ಫಾಲೋವರ್ಸ್ ಇದಾರೆ ಅಂತ ಅನ್ಕೊಳ್ಳಿ ಅವ್ರಿಗೊಬ್ಬರಿಗೆ. ಇವಾಗ ನೋಡಿ, ನನಗೊಂದು ಎಷ್ಟಪ್ಪ, ನನಗೊಂದು ಲಕ್ಷ ಜನ ಫಾಲೋವರ್ಸ್ ಅವ್ರೆ, ನಾನು ನನ್ನ ಫ್ರೆಂಡ್ ಇನ್ನೊಬ್ಬಂಗೆ ಅವಂಗೊಂದು ಲಕ್ಷ ಜನ ಫಾಲೋವರ್ಸ್ ಇದಾರೆ. ನಾವಿಬ್ರು ಕೊಲಾಬ್ ಆಗಿ ವಿಡಿಯೋಸ್ ಮಾಡಿದ್ರೆ ಎರಡು ಲಕ್ಷ ಫಾಲೋವರ್ಸ್ ಆಗುತ್ತಾ, ರೀಚ್ ಆಗುತ್ತೆ, ಅಂದ್ರೆ ವಿಡಿಯೋ ಜಾಸ್ತಿ ಇನ್ನೂ ರೀಚ್ ಆಗುತ್ತೆ ಅಂತ ಒಂದು ಇದು ಕಾನ್ಸೆಪ್ಟ್. ತುಂಬಾ ಜನ ಕೊಲಾಬ್ ಮಾಡ್ತಿರ್ತಾರೆ, ಓಕೆನಾ. ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಆ ಒಂದು ಫ್ಯೂಚರ್ ಇತ್ತು, ಬಟ್ ಇವಾಗ youtube ಅಲ್ಲಿ ಇಷ್ಟು ದಿನ ಇರಲಿಲ್ಲ. ಇವಾಗ youtube ಅಲ್ಲಿ ಕೂಡ ಕೊಲಾಬ್ ಅನ್ನುವಂಥ ಒಂದು ಫ್ಯೂಚರ್ ಅನ್ನ ತಗೊಂಬಂದಿದ್ದಾರೆ. ವೈಟ್ ಸ್ಟುಡಿಯೋದಲ್ಲಿ ಯೂಟ್ಯೂಬರ್ ತಗೊಂಬಂದಿದ್ದಾರೆ. ಅಪ್ಡೇಟ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು, ನನಗೂ ಕೂಡ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಬಿಗಿನಿಂಗ್ ಇವಾಗ ತಾನೇ ಕ್ರಿಯೇಟರ್ಸ್ ತುಂಬಾ ಜನ ಸ್ಟಾರ್ಟ್ ಮಾಡಿರ್ತಾರೆ, ನಂತರ ಸಣ್ಣ ಸಣ್ಣ ಕ್ರಿಯೇಟರ್ಸ್ ಇರ್ತಾರೆ, ಅವ್ರಿಗೆ ಈ ಒಂದು ಅಪ್ಡೇಟ್ ತುಂಬಾ ಅಂದ್ರೆ ಯೂಸ್ಫುಲ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಅವರಿಗೆ ಪರಿಚಯ ಇರುವಂತ ಯೂಟ್ಯೂಬರ್ಸ್ ಜೊತೆ ಅವರು ಕೊಲಾಬ್ ಮಾಡಿಬಿಟ್ಟು ಅವ್ರ ಆಡಿಯನ್ಸ್ಗೆ ಇವರು ಕೂಡ ರೀಚ್ ಆಗಿ ಒಂದು ಒಳ್ಳೆ ಎಂಗೇಜ್ಮೆಂಟ್ ಅನ್ನ ಗ್ರೋತ್ ಮಾಡ್ಕೊಂಡ್ಬಿಟ್ಟು ಇವರ ಒಂದು ಚಾನಲ್ ಅನ್ನು ಕೂಡ ಮಾನಿಟೈಸೇಷನ್ ಮಾಡ್ಕೊಂಡು ಫ್ಯೂಚರ್ ಅಲ್ಲಿ ಒಬ್ಬ ಇವರು ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಆಗಬಹುದು. ಇವಾಗ ನೀವು ಕೂಡ ನಿಮ್ಮ ಒಂದು ವಿಡಿಯೋಸ್ ಯಾವ ರೀತಿ ಕೊಲಾಬ್ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು, ಎಷ್ಟು ಸತಿ ಹೇಳ್ತಾನೆ ಅಂತ ಅನ್ನಕ್ ಹೋಗ್ಬಿಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಬೇಕಷ್ಟೇ. ಜಸ್ಟ್ ಏನೆಲ್ಲ ನೀವು ವೈಟಿ ಸ್ಟುಡಿಯೋನ ಅಥವಾ youtube ಅನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ನೀವು ಯಾವುದೋ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡಿದ್ರ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ವಿಡಿಯೋನ ಅಪ್ಲೋಡ್ ಮಾಡುವಾಗ ಬಂದ್ಬಿಟ್ಟು ಇಲ್ಲಿ ಟೈಟಲ್ ಹಾಕ್ತೀರಾ, ಡಿಸ್ಕ್ರಿಪ್ಷನ್ ಹಾಕ್ತೀರಾ, ಲೊಕೇಶನ್ ಹಾಕ್ತೀರಾ ಮತ್ತು ಅಲ್ಟರ್ಡ್ ಕಂಟೆಂಟ್ ಮತ್ತು ಪೇಡ್ ಪ್ರಮೋಷನ್ ಇದೆಲ್ಲ ಸೆಲೆಕ್ಟ್ ಮಾಡ್ತೀರಲ್ಲ, ಇದರೆಲ್ಲ ಕೆಳಗೆ ಬಂದ್ಬಿಟ್ಟು ಇನ್ವೈಟ್ ಕೊಲಾಬ್ರೇಷನ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಯಾ ಅದು ಆಪ್ಷನ್ಗಳು ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ಒಂದು ಕ್ರಿಯೇಟರ್ ಜೊತೆ ಕೊಲಾಬ್ ಹೋಗ್ಬೇಕಂತೇಳಿ ಅಲ್ಲಿ ಸೆಲೆಕ್ಟ್ ಮಾಡ್ಬೋದು. ಈ ಕೊಲಾಬ್ ಆದ್ರೆ ಅವರು ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಅವ್ರ ಪ್ರೊಫೈಲ್ ಅಲ್ಲಿ ಕೂಡ ಶೋ ಆಗ್ಬೋದು. ಸೊ ಇದ್ರ ಬಗ್ಗೆ ಕ್ಲೀನ್ ಆಗಿ ಇನ್ನೂ ವಿಡಿಯೋ ಈ ವಿಡಿಯೋದಲ್ಲಿ ನಾನು ಇನ್ನೂ ಕ್ಲೀನ್ ಕ್ಲೀನ್ ಆಗಿ ತಿಳಿಸ್ತಾ ಇಲ್ಲ ನಿಮಗೆ ಯಾವ ರೀತಿ ಕೊಲಾಬ್ ಮಾಡೋದು, ಯಾವ ಥರ ಕೊಲಾಬ್ ಮಾಡಿದ್ರೆ ಅವ್ರ ಅಕೌಂಟಲ್ಲಿ ಶೋ ಆಗುತ್ತೆ, ಟ್ಯಾಗ್ ಯಾವ ರೀತಿ ಮಾಡೋದು ಅಂತೇಳಿ ಅದ್ರದ್ದು ಒಂದು ದೊಡ್ಡ ಪ್ರೊಸೆಸರೇ ಐತೆ. ಇದರಲ್ಲಿ ನಾನು ಸುಮ್ಮನೆ ಬೇಸಿಕ್ ಹೇಳ್ತಾ ಇದ್ದೀನಿ ನಿಮಗೆ ಅಪ್ಡೇಟ್ ಏನು ಬಂದಿದೆ ಅಂತೇಳಿ. ಅದ್ರದ್ದು ಫುಲ್ ವಿಡಿಯೋ ಬೇಕಂದ್ರೆ ಈ ವಿಡಿಯೋಗೆ ಏನಿಲ್ಲ, ಜಸ್ಟ್ ಕಮೆಂಟಲ್ಲಿ ಬಂದ್ಬಿಟ್ಟು ಫುಲ್ ವಿಡಿಯೋ ಅಂತ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋನ ಅದ್ರ ಬಗ್ಗೆ ಮಾಡ್ತೀನಿ. ಸೊ ವಿಡಿಯೋ ಬರುತ್ತೆ, ವೇಟ್ ಮಾಡ್ತಾರೆ. Thank you, bye bye, tata.